ನೋಡಿ ಫ್ರೆಂಡ್ಸ್, ಇವೆಲ್ಲ ಫ್ಯಾನ್ಸಿ ಐಟಮ್ ಆಗ್ತಾ ಇರುತ್ತೆ. ಇದ್ರಾಗ ಎಷ್ಟು ಕಲರ್ಸ್ ಅದಾವು, ಹೆಂಗೈತೆ ಫ್ಯಾಬ್ರಿಕ್ ಎಲ್ಲ ಹೆಂಗೈತಿ, ಕ್ವಾಲಿಟಿ ಎಲ್ಲ ಹೆಂಗೈತೆ ಅಂತ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡಿರಿ. ಇದ್ರ ಪ್ರೈಸ್ ಕೂಡ ಹೇಳ್ತೀನಂತ. ಹೋಲ್ಸೇಲ್ ಅವ್ರಿಗೂ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ಹೋಲ್ಸೇಲ್ ಅವರು ಜಾಸ್ತಿ ತೊಗೋಬೋದು. ಇದ್ರೊಳಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ತೊಗೊಂಡ್ರಿ ಅಂತಂದ್ರೆ ಇನ್ನೂ ಕೂಡ ನಿಮ್ಗೆ ಕಮ್ಮಿ ರೇಟ್ ಒಳಗೆ ಸಿಕ್ಬಿಡ್ತೈತಿ. ಮಾರುವವರು ಯಾರ್ಯಾರು ಸಣ್ಣ ಪುಟ್ಟ ವ್ಯಾಪಾರ ಮಾಡತ್ತೀರೋ, ಸೊ ಅವರು ಕಾಲ್ ಮಾಡಿ ಮೆಸೇಜ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದ್ರಾಗ ಎಷ್ಟು ಕಲರ್ಸ್ ಬರುತ್ತಾವು, ಏನು ರೇಟ್ ಬರುತ್ತಾ ಮತ್ತು ಹೆಂಗೆ ಬರುತ್ತೆ ಇದು ಕ್ವಾಲಿಟಿ ಎಲ್ಲ ಅಂತ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ. ಪೂರ್ತಿ ಎಂಡ್ವರೆಗೆ ವಿಡಿಯೋ ನೋಡಿರಿ. ಸೊ ಇದು ಕ್ಯಾಟ್ಲಾಗ್ ನೋಡತ್ತಿರ್ಬೋದು. ಕ್ಯಾಟ್ಲಾಗ್ ಈ ರೀತಿ ಬರುತ್ತೆ. ಫ್ಯಾನ್ಸಿ, ಫುಲ್ ಫ್ಯಾನ್ಸಿ ಐಟಮ್ ಇರುತ್ತೆ. ಬ್ಲೌಸ್ ಕೂಡ ಇರುತ್ತೆ, ಆಯಿತಾ?
ಇದ್ರಾಗ ಕಲರ್ ನೋಡಿ ಫ್ರೆಂಡ್ಸ್, ಫುಲ್ ಫ್ಯಾನ್ಸಿ ಒಳಗೆ ಬರ್ತೈತಿ. ಸಾರಿ ಫುಲ್ ಎಲ್ಲ ಇದೇ ರೀತಿನ ಇರುತ್ತೆ. ಇದ್ರೊಳಗೆ ಎಷ್ಟು ಕಲರ್ಸ್ ಅದ ಅಂತ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಎಲ್ಲಿ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡ್ರಿ. ಕಲರ್ಸ್ ಯಾಕಂದ್ರೆ ಮತ್ತೆ ಆಮೇಲೆ ಫೋಟೋ ಎಲ್ಲ ಕೇಳ್ಕೊಂಡು ಕುಂದಿರ್ತೀರಿ. ಫೋಟೋಸ್ ಎಲ್ಲ ಇರಂಗಿಲ್ಲ ಫೋನ್ ಒಳಗೆ. ಫುಲ್ ಗ್ಯಾಲರಿ ಎಲ್ಲ ಫುಲ್ ಆಗಿಬಿಟ್ಟಿರುತ್ತೆ. ಫೋಟೋಸ್ ಎಲ್ಲ ಹುಡ್ಕೊಂಡು ಕೂಡ ಮತ್ತೆ ಬೇರೆ ಬುಕಿಂಗ್ ಮಾಡ್ಕೊಂಡಿರ್ತಾರೆ. ಇದ್ರಾಗ ಒಂಚೂರು ಕಲರ್ ಮಾತ್ರ ಸಖತ್ತಾಗಿರೋಂಥ ಕಲರ್ಸ್ ಎಲ್ಲ ಅದಾವು. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದೊಂದು ಕಲರಲ್ಲಿ ಕೂಡ ನಿಮ್ಗೆ 10 ಪೀಸ್ ಬೇಕಂದ್ರೂ ಕೂಡ ಸಿಗ್ತಾವೆ. ಹೋಲ್ಸೇಲರ್ಗಂತೂ ಬೆಸ್ಟ್ ಅಂತ ಹೇಳತ್ತೀನಲ್ಲ, ಹೋಲ್ಸೇಲರ್ಗಂತೂ ಬೆಸ್ಟ್ ಆಗಿ ಸಿಗ್ತಾವೆ. ಒಂದೊಂದು ಕಲರಲ್ಲಿ ಕೂಡ 10 ಪೀಸ್ ಸಿಗ್ತಾವೆ ನಿಮಗೆ. ಸೊ ಒಂದು ನಾಲ್ಕೈದು ಬುಕಿಂಗ್ ಮಾಡ್ಕೊತೀನಿ ಒಂದೇ ಕಲರಲ್ಲಿ ಅಂದ್ರೂ ಕೂಡ ಆರಾಮ್ಸೆ ಬುಕಿಂಗ್ ಮಾಡ್ಕೋಬೋದು. ಇದ್ರ ಪ್ರೈಸ್ ಬಂತಂದ್ರೆ 1200 ಆಗಿರುತ್ತೆ, ಟೂ ಪೀಸಿಗೆ ಆಗಿರುತ್ತೆ. ಟೂ ಪೀಸ್ ಕನ್ಫರ್ಮ್ ಆಗಿ ನೀವು ಬುಕಿಂಗ್ ಮಾಡ್ಕೋಬೋದು. ಒಂದೊಂದು ಪೀಸ್ ನೀವು ಬುಕಿಂಗ್ ಮಾಡ್ಕೋತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ನಿಮ್ದು ಆಗಿರುತ್ತೆ. ಅದಕ್ಕೋಸ್ಕರ ಟೂ ಪೀಸ್ ಏನಾದ್ರು ಬುಕಿಂಗ್ ಮಾಡ್ಕೊತೀನಿ ಅಂದರೆ ಶಿಪ್ಪಿಂಗ್ ಚಾರ್ಜ್ ನಮ್ಮ ಸೈಡ್ ಆಗಿರುತ್ತೆ. 1200 ಆಗಿರುತ್ತೆ, ಆಯಿತಾ? ಇದ್ರ ಪ್ರೈಸ್ ಬಂದು 1200 ಆಗಿರುತ್ತೆ. ಕ್ಯಾಟ್ಲಾಗ್ ಸಾರಿ ಆಗಿರುತ್ತೆ. ಸೊ ಲೈಟ್ ವೇಟ್ ಆಗಿರುತ್ತೆ ಈ ಸಾರಿ ಕೂಡ. ಪಾರ್ಟಿ ವೇರ್ಗಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸಖತ್ ಕ್ಲಾಸಾಗಿ ಲುಕ್ ಕೊಡುವಂಥ ಸಾರೀಸ್ ಇವೆಲ್ಲ. ಹೊರಗಡೆ ಎಲ್ಲ ಇದು ಪ್ರೈಸ್ ಸಿಕ್ಕಾಪಟ್ಟೆ ರೇಟ್ ಐತಿ, ನಿಮ್ಗೆ ಗೊತ್ತಿರುತ್ತೆ. ಬೇಕಾದ್ರೆ ಒಂದ್ಸತಿ ಆನ್ಲೈನ್ ಚೆಕ್ ಮಾಡಿ ನೋಡ್ರಿ, ಮೀಶೋದಲ್ಲ ಅಥವಾ ಅಮೆಝಾನಲ್ಲೂ ಚೆಕ್ ಮಾಡಿ ನೋಡ್ರಿ, ಇದ್ರ ರೇಟ್ ಎಷ್ಟೈತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದೆಲ್ಲ ಫುಲ್ ಫ್ಯಾನ್ಸಿ ಐಟಮ್ ಬರುತ್ತೆ. ಇಷ್ಟು ಕಲರ್ಸ್ ಎಲ್ಲ ಅವೈಲಬಲ್ ಅದಾವೆ, ಇಷ್ಟು ಕ್ವಾಂಟಿಟಿ ಒಳಗೆ ಅದಾವೆ. ಇದ್ರೊಳಗೆ ಒಂದೊಂದು ಪೀಸಲ್ಲೂ ಕೂಡ 10 ಪೀಸ್ ಅಂತೂ ಸಿಗ್ತಾವೆ ನಿಮ್ಗೆ ಆರಾಮ್ಸೆ. ಹೋಲ್ಸೇಲ್ ಅವ್ರು ಕೂಡ ಬೆಸ್ಟ್ ಅಂತ ಹೇಳ್ತೀನಿ. ಹೋಲ್ಸೇಲ್ ಅವ್ರು ಕಾಲ್ ಆ್ಯಂಡ್ ಮೆಸೇಜ್ ಮಾಡಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದು ನೋಡಿದ್ದಕ್ಕೆ thank you so much. Cash on delivery, online payment ಆಗಿರುತ್ತೆ ಫ್ರೆಂಡ್ಸ್. ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಕ್ಯಾಶ್ ಆನ್ ಡೆಲಿವರಿ ಹೋಲ್ಸೇಲ್ ಅವ್ರಿಗೂ ಕೊಡಂಗಿಲ್ಲ, ರಿಟೇಲ್ ಅವ್ರಿಗೂ ಕೊಡಂಗಿಲ್ಲ. ಸೊ ಕನ್ಫರ್ಮ್ ಮಾಡ್ಕೊಳ್ಳಿ. ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿಬಿಡ್ರಿ. ಫೋಟೋಸ್ ಅಂದ್ರೂ ದಯವಿಟ್ಟು ಹೇಳ್ತೀನಿ, ಫೋಟೋಸ್ ಅಂದ್ರೂ ಕೇಳಕ್ಕೆ ಹೋಗ್ಬೇಡ್ರಿ. ಫೋಟೋಸ್ ಹಾಕೋದ್ರಾಗ ನಮ್ಗೆ ಅರ್ಧ ಗಂಟೆ ಟೈಮ್ ಹೋಗ್ಬಿಡ್ತೈತೆ ಅದ್ರಾಗ, ಫೋಟೋಸ್ ಹುಡುಕಿ ಹಾಕೋದ್ರಾಗ. ಸೊ ನೋಡಕತ್ತೀರಲ್ಲ, ಎಷ್ಟು ಕಲರ್ಸ್ ಎಲ್ಲ ಅವೈಲಬಲ್ ಅದು. ಇದು ಆರು ಪೀಸ್ ಸೆಟ್ ಆಗಿರುತ್ತೆ ಹೋಲ್ಸೇಲ್ ಅವ್ರಿಗೆ. ಹೋಲ್ಸೇಲ್ ಅವ್ರು ತೊಗೋತೀನಿ ಅಂತಂದ್ರೆ ಆರು ಪೀಸ್ ತೊಗೋಬೇಕಾಗತ್ತೆ ನೀವು ಕನ್ಫರ್ಮ್ ಆಗಿ. So thank you so much. ಇದು ಇಷ್ಟ ಆಗಿತ್ತಂದ್ರೆ ಒಂದು ಪುಟ್ಟದಾಗಿ ಲೈಕ್ ಕೊಡಿ. Thank you.
ತೋರಿಸಿದ್ನಲ್ಲ ಫ್ರೆಂಡ್ಸ್, ಇದ್ರೊಳಗೆ ಇಷ್ಟು ಕ್ವಾಂಟಿಟಿ ಎಲ್ಲ ಅದಾವು. ಬೇಕು ಅನ್ನೋರು ಕೂಡ ಬೇಗ ಬುಕ್ಕಿಂಗ್ ಮಾಡ್ಕೋಬೋದು. ಈ.